ಕಬ್ಬಣನೇ ಬೇಕಾಯ್ತಾ ನಿಂಗೆ? ಕಬ್ಬಣ ರೋಸ್ಟ್ ಮಾಡಿದ್ಯಾ?
ರೋಸ್ಟ್ ಮಾಡಿದ್ರೆ ವಿಡಿಯೋಗೋಸ್ಕರ ಅದು.
ವಿಡಿಯೋಗೋಸ್ಕರ, ಲೈಫ್ಗೋಸ್ಕರ ಬೇಕೇ ಬೇಕಾ? ಅದಕ್ಕೆ ರಾಯಲ್ ಎನ್ಫೀಲ್ಡ್ ಅಲ್ಲ, ಲಾಯಲ್ ಎನ್ಫೀಲ್ಡ್ ಅನ್ನೋದು ಅದಕ್ಕೆ. ಅಲ್ಲಿ ನೋಡ್ ಗುರು, ವ್ಯೂ ಹೆಂಗೈತೆ, ಏನ್ ನೇಚರ್ ಗುರು ಅಲ್ವಾ ಗುರು? ಸಿಟಿ ಹುಡುಗರೆಲ್ಲ ಬಗ್ಬಿಡ್ಬೇಕು ಹಳ್ಳಿ ಹುಡುಗರ ಹತ್ರ ನೇಚರ್ ನೋಡಕ್ಕೆ. ಈಗ ರಫೀಕ್ ಬಾಯ್ ಏನಾರು ಒಂದ್ ಎರಡ್ ಮಾತು ಹೇಳ್ಬೇಕು ಅಂತ ಬಯಸ್ತೀವಿ.
ಬಯಸದೆ ಬಂದ ಭಾಗ್ಯ.
ಅಬ್ಬ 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 ಅಬ್ಬ.
ಮಗನೇ ಬೈಸ್ಕೊಂತ ನೀನು.
ಅತ್ತಿ ಅತ್ತಿ ಯಾವ ಊರಿಗೆ?
ತುಮಕೂರ್ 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 ತುಮಕೂರ್.
ಏನಂದ್ರೆ ಮೀಟರ್ ಓಡಲ್ಲ ಅಷ್ಟೇ. ಯಾವ ಗಾಡಿ ತಗೊಂಬಂದ್ರು ನಾನು ಮೀಟರ್ ಓಡಲ್ಲ, ಅದೊಂದು ಪ್ರಾಬ್ಲಮ್ ಐತೆ.
ಓಕೆನಾ?
ನೈಟ್ ಆದ್ಮೇಲೆ ಬ್ಲಾಗ್ ಮಾಡೋಣ ಬಾ ಅಂತ ಕೂಗಿರೋ ಫಸ್ಟ್ ಪರ್ಸನ್ ರಫೀಕ್ ಬಾಯ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಮನೆಗೆ ಹೋಗ್ತಾ ಹೋಗ್ತಾ ಒಂದು ಮಾತು ಹೇಳ್ಬೇಕು, ಡಿಯೋ ಯಾರ್ಯಾರು ಇಟ್ಟಿದ್ದೀರಾ ಚೆನ್ನಾಗಿ ಇಟ್ಕೊಳ್ಳಿ. ಎಲ್ಲಾರ್ ಕೈ ಕೊಡಕ್ ಹೋದ್ರೆ ಎಲ್ಲಾರು ವೀಲಿಂಗ್ ಹೊಡೆದಿ ಹೊಡೆದಿ ಹಾಳ್ ಮಾಡ್ತಾರೆ.
ಹೆಂಡತಿಗಿಂತ ಸೇಫ್ ಆಗಿ ನೋಡ್ಕೊಳ್ಳಿ.
ನಾವು ಬಾಯಿ ಮುಚ್ಕೊಂಡಿದೀವಿ, ನಮ್ನ ಕೆಣಗ್ಬೇಡಿ, ನಮ್ನ ಕೆಣಗ್ಬೇಡಿ.
ಯಾರ್ ಕೈಲೂ ಕೊಡಲ್ಲ, ನಮ್ ಕೈಲೇ ಕೊಡಲ್ಲ, ಬ್ಲಾಗ್ ಮಾಡಕ್ ಮಾತ್ರ ಕೊಡ್ತಾರೆ.
ಏನ್ಕೆಂದ್ರೆ
ಏನ್ಕೆ?
ನಮ್ ಗಾಡಿ ರಿವ್ಯೂ ಜಾಸ್ತಿ ಆಗ್ಲಿ ಅಂತ. ನಮ್ ಗಾಡಿ ರಿವ್ಯೂ ಜಾಸ್ತಿ ಆಗ್ಲಿ ಅಂತ.
ಹಾ ನೋಡಿ, ಅವ್ರ ಕೈಲೇ ಬಾಯ್ ಬಿಡಿಸ್ತೆ. ಅವತ್ತು ಇದ್ರಲ್ಲಿ ಹೇಳಿದೆ ರಾಯಲ್ ಎನ್ಫೀಲ್ಡ್ ಅಲ್ಲಿ ಫೇಮಸ್ ಆಗ್ಬೇಕು ಅಂತ, ಇವತ್ತು ಅವ್ರ ಕೈಲೇ ಬಾಯ್ ಬಿಡಿಸಿದೀನಿ.
ಓಕೆನಾ?
ನಮ್ ಗಾಡಿ ಫೇಮಸ್.
ಹಾ ನೋಡಿ, ಅವ್ರ ಗಾಡಿ ಫೇಮಸ್ ಆಗ್ಬೇಕಂತೆ. ಮಾಡೋಣ ಬಿಡಿ ಸರ್, ನಾವೇ ಫೇಮಸ್ ಆಯ್ತಿಲ್ಲ ಅಂದ್ಮೇಲೆ ನಿಮ್ ಗಾಡಿ ಫೇಮಸ್ ಆಯ್ತದ?
Bye bye tata.
Guys, ಇದು CS ಪುರ ಸರ್ಕಲ್ಲು. ಇದೇ ಸರ್ಕಲ್ಲು ಲೆಫ್ಟಿಗೆ ಟರ್ನ್ ಆಗಬೇಕು. ಒಂದು 100 ಮೀಟರ್ ಗಾಯ್ಸ್. ಹಿಂಗೆ ಹೋದ ತಕ್ಷಣನೇ ಕಾಣುತ್ತೆ ಗಾಯ್ಸ್. ಇದು SBI bank guys. ಇದು SBI bank.
ಅಂಗಡಿ ಲೊಕೇಶನ್ ಬಂದಿದೆ.
ಲೊಕೇಶನ್ ಬಂದು
ನೋಡಿ ಬಂದ
ಗಾಯ್ಸ್, ಇದೇ ಗಾಯ್ಸ್ ನಮ್ಮದು ಗ್ಯಾರೇಜು. ಇದೇ ನೋಡ್ಕೊಳ್ಳಿ ಗಾಯ್ಸ್, KGN motors. ಇವಾಗ ಟೆಸ್ಟಿಗೆ ಹೋಗಿ ಬಂದಿದ್ವಿ ಡ್ರೈವ್ಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಇರಲಿ ಇರಲಿ ನೋಡು.